ನನ್ನ ಮಗ ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳಿ ನನ್ನ ತಮ್ಮ ಹೋಗಿ ಅರ್ಧ ಗಂಟೆಗೆ ವಾಪಸ್ ಬಂದಾನಲ್ಲ, ಇದಕ್ಕೆ ಕಾರಣ ಏನಂತ ನೀವು ಕೇಳ್ತೀರಾ? ಬದವಾಗಿ ಇವ್ನು ಹೇಳ್ಬೋದಾ?
ಹೇಳ್ತೀನಿ ಗೈಸ್, ಅದ್ರಲ್ಲೇನಿಲ್ಲ.
ಇವನು ಏನ್ ಮಾಡ್ತಾನೆ ಅಂತ ಬಂದು ಇಲ್ಲಿ ಫ್ರೀ ಫೈರ್ ಆಡ್ತಾ ಇದ್ದಾನೆ, ಅವ್ರ ಅಪ್ಪಗೆ ಓದ್ಕೊಂತೀನಿ ಅಂತ ಹೇಳಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಲ್ಲ ಗೈಸ್, ಎಷ್ಟೊತ್ತು ತನಕ ಯೂಟ್ಯೂಬ್ ಅಲ್ಲಿ ಕ್ಲಾಸ್ ಕೇಳ್ಕೊಂಡು ಈಗ ಬಂದಿರೋದು.
ಯೂಟ್ಯೂಬಲ್ಲಿ ಕ್ಲಾಸ್ ಕೇಳಿದ್ನೋ ಎಲ್ಲೋ ಕ್ಲಾಸ್ ಕೇಳಿದ್ನೋ ಗೊತ್ತಿಲ್ಲ ಗಾಯ್ಸ್.
ಇಲ್ಲ, ಯೂಟ್ಯೂಬ್ ಅಲ್ಲೇ ಕೇಳಿರೋದು. ಬೇಕಾದ್ರೆ ವಿಡಿಯೋ ರೆಕಾರ್ಡಿಂಗ್, ಆಡಿಯೋ ರೆಕಾರ್ಡಿಂಗ್ ಎಲ್ಲ ಐತೆ ಗೈಸ್.
ನೀವು ಯಾರ ಗೇಮ್ ಪ್ಲೇನ ನೋಡ್ರಿ, ಸಖತ್ತಾಗ್ ಆಡ್ತಾರೆ. ಬಟ್ ಮಾದನ್ ಗೇಮ್ ಪ್ಲೇ ಮಾಡ್ಬಿಟ್ರೆ ಬೊಬ್ಬ ನೋಡ್ರಿ, ಗಾಬರಿ ಬೀಳ್ತಾರೆ.
ಗಾಬರಿ ಬೀಳ್ತಾರೆ.
ಅವ್ರ ಕೈ ನೋಡ್ರಿ, ಆ್ಯಕ್ಷನ್ ನೋಡ್ರಿ, ಏನ್ರಿ ಅದು ಆ್ಯಕ್ಷನ್ನು?
ಹ್ಯಾಂಡ್ ಕ್ಯಾಮ್ ತೋರ್ಸ ಒಂದ.
ನಾ ನೋಡ್ರಿ ನೋಡ್ರಿ ನೋಡ್ರಿ, ಹ್ಯಾಂಡ್ ಗೇಮೇ ತೋರಿಸ್ತಿರೋದು ನೋಡ್ರಿ, ಅದು ಆ್ಯಕ್ಷನ್ ನೋಡ್ರಿ ನೋಡ್ರಿ.
ಹ್ಯಾಂಡ್ ಕ್ಯಾಮ್ ತೋರ್ಸ.
ಅಬ್ಬಬ್ಬಬ್ಬ, ವಿಡಿಯೋ ಮಾಡ್ತಾ ಇದೀನಿ ಅಂತ ಈ ನಾಡಿ ಇದ್ರಾಗ ಆಡ್ತಾ ಇದ್ದಾನೆ, ನಮ್ಗೆ ಗೊತ್ತಾಗ್ತಾ ಐತಿ ನೋಡಿ. ಈ ಇವರಿಬ್ಬರಲ್ಲೂ ಏನ್ ಮಾಡ್ಬೇಕು ಹೇಳ್ರಿ ಗೈಸ್ ನೀವೇ.
ಇವ್ರಿಬ್ರು ಈ ಬಡೆ ತಾವಿಂದ ದೇಶ ಉದ್ಧಾರ ಆಗ್ತದ.
ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಆಗ್ತದ ಹೇಳಿ ಗೈಸ್? ಇವ್ ನೋಡಿ ಗೈಸ್, ನಿಮ್ ಗೇಮ್ ಪ್ಲೇ ನೋಡಿ ನೋಡಿ. ಅಬ್ಬಬ್ಬಬ್ಬ, ಏನ್ರಿ ಏನ್ರಿ ಇದು? ನಮ್ಮ ಬಾಸ್ ಹೇಳ್ದಂಗೆ ಹೇಳ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಮ್ಮ.
ಇದ್ರೆ ನೆಮ್ಮದಿ ಆಗಿರ್ಬೋದು.
ಬುಯ್ಯ ಹೊಡೆದ್ರು ಗಾಯ್ಸ್ ಇವರಿಬ್ಬರು. ಇವತ್ತಿನ ಗೇಮ್ ಪ್ಲೇ ಅಲ್ಲೇ ಬುಯ್ಯ ಹೊಡೆದು ಬಿಟ್ರು. ಕೊನೆಯದಾಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಕೊನೆಯದಾಗಿ ಎಲ್ರಿಗೂ ಹೇಳಕ್ ಅಷ್ಟೇ.
Thank you so much.